ಐವತ್ತನೇ ವರ್ಷದ ಹುಟ್ಟುಹಬ್ಬ ಅಪ್ಪ ಮಾಮಂದು ಈ ವರ್ಷ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಅಪ್ಪ ಅಮ್ಮ ಎಲ್ಲೇ ಇದ್ರು ನಗ್ನಗ್ತಾ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ಅವ್ರನ್ನ ಯಾವಾಗಲೂ ಮಿಸ್ ಮಾಡ್ತೀವಿ.
ಪ್ರತಿ ವರ್ಷ ಹುಟ್ಟುಹಬ್ಬ ಬರುತ್ತೆ, ಐವತ್ತನೇ ವರ್ಷ ಹುಟ್ಟುಹಬ್ಬ ಒಂದು ಸೊ ಅಪ್ಪು ಅನ್ನುವಂಥದ್ದು ಅಭಿಮಾನಿಗಳಲ್ಲಿ ಕೊರಗಂತೂ ಇದ್ದೇ ಇದೆ. ಎಷ್ಟು ಮಿಸ್ ಮಾಡ್ಕೊತಿದ್ರೆ ಈ ಕ್ಷಣದಲ್ಲಿ?
ನಮಗ ಆ ಕೊರಗಿಲ್ಲ ಕಣಮ್ಮ, ನಮಗೆ ಎಲ್ಲೋ ಜೊತೆಗೆ ಇದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ, ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮಗೆ ಬೇಜಾರು. ಸೊ ಹಾಗಾಗಿ ನಮ್ಮ ಜೊತೆನೇ ಇದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ.
ಮುರಳಿ ಸರ್, ಪುನೀತ್ ಸರ್ ನಟನೆ ಮುಖಾಂತರ ಜೊತೆಗೆ ಅವರು ದಾನ ಧರ್ಮಗಳನ್ನ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸಿಗೆ ಹತ್ತಿರವಾಗಿರುವಂತವ್ರು. ಸೊ ಅವರ ಒಂದು ಹೆಸರಲ್ಲಿ ಇವತ್ತು ಸಾಕಷ್ಟು ಹೋಟೆಲ್ಗಳಲ್ಲಿ ಆಫರ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಅವರ ಫೇವ್ರೆಟ್ ಪಾನಿಪುರಿ ಶಾಪ್ ಅಲ್ಲಿ ಫ್ರೀ ಪಾನಿಪುರಿನ ಕೊಡ್ತಾ ಇದ್ದಾರೆ ಆಫ್ಟರ್ ಸೆವೆನ್ ಓ ಕ್ಲಾಕ್ ಮೇಲೆ. ಸೊ ಅವರ ಅಭಿಮಾನಕ್ಕೆ ಏನ್ ಹೇಳ್ತೀರಾ?
ಅಮ್ಮ, ಅವರ ಅಭಿಮಾನಕ್ಕೆ ನಾವು ಚಿರಋಣಿಗಳು. ನಾವು ನಮ್ಮ ಫ್ಯಾಮಿಲಿ, ನನ್ನ ಕಸಿನ್ ಇದನ್ನ ಶಣ್ಣು, ನಾವೆಲ್ಲ ಹೇಳೋದಿಷ್ಟೇ, ಯಾವಾಗ್ಲೂ ಆ, ಅಭಿಮಾನಿಗಳಿಂದನೇ ನಾವು, ಅಭಿಮಾನಿಗಳೇ ಎಲ್ಲ ನಮಗೆ, ಅವರೇ ನಮ್ಮ ಮೊದಲ ಆದ್ಯತೆ ಅಂತಾನೂ ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಮ್ಮ.
ಸರ್, ಅಪ್ಪು ರೀ ರಿಲೀಸ್ ಆಗಿದೆ. ಟೂ ತೌಸಂಡ್ ಟೂ ಅಲ್ಲಿ ಹೆಂಗ್ ಕ್ರೌಡ್ ಇತ್ತು, ಅದೇ ತರ ಜೋಶ್ ಇತ್ತು ಸರ್. ನಿಮಗೆ ಹೆಂಗ್ ಫೀಲ್ ಆಯ್ತು ಸರ್ ಇದನ್ನೆಲ್ಲ ನೋಡಿದಾಗ? ಸಿನಿಮಾ ನೋಡಿದ್ರಾ ಹೇಗೆ?
ಅಫ್ಕೋರ್ಸ್ ಸಿನಿಮಾ ನೋಡಿದೀವಿ. ಈ ರಿಲೀಸ್ ಅಲ್ಲಿ ಅದು ಅಭಿಮಾನಿಗಳ ದಿನ, ಬೇಸಿಕಲಿ ಅವರ ಹುಟ್ಟುಹಬ್ಬದ ದಿನ ಹಾಗೂ ಆ, ಈ ಒಂದು ರಿಲೀ ರೀ ರಿಲೀಸ್ ಮಾಡೋದು ಅಪ್ಪು, ಅದು ಅವರ ಅಭಿಮಾನಿಗಳ ದಿನ ಅದು. ಸೊ ಅವರು ಹೇಗೆ ಸಂಭ್ರಮಿಸ್ತಾರೋ ಅದನ್ನು ನೋಡಿ ನಾವು ಸಂಭ್ರಮಿಸ್ಬೇಕೆ ಹೊರತು ಅಲ್ಲಿ ಬಂದು ನಾವು ಏನು ಮಾಡಬಾರ್ದು. ಸೊ ಹಾಗಾಗಿ ಅದನ್ನೆಲ್ಲ ನೋಡಿ ಬಹಳ ಖುಷಿ ಪಟ್ಟೆ ನಾನು.
ಅಪ್ಪು ಸರ್ಗೆ ಐವತ್ತು ವರ್ಷ ಬರ್ತಿ ಅವ್ರ ಜೊತೆ ಕಳೆದಂತ ಒಂದು ಅದ್ಭುತ ಕ್ಷಣ ಎಲ್ಲೂ ಹೇಳದಂತ ವಿಚಾರ ಇದೆ, ದಯವಿಟ್ಟು ಈಗ ಶೇರ್ ಮಾಡಿ ಸರ್. ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿ, ಯಾಕಂದ್ರೆ ಬಾಲ್ಯದಿಂದಲೂ ಕೂಡ ಒಟ್ಟಿಗೆ ಬೆಳೆದವರು, ನಿಮ್ಮ ದೇಹದ ಬಗ್ಗೆ ಮಾತಾಡಿದವರು ಇದ್ರಲ್ಲಿ ಅಂದ್ರೆ.
ಅಮ್ಮ, ಒಂದು ಹೇಳ್ತೀನಿ, ನನಗ್ ಗೊತ್ತಿರೋದು ಒಬ್ಬರೇ ಅಪ್ಪ ಅಮ್ಮ, ಅವರೇ ಪವರ್ ಸ್ಟಾರ್, ಅವ್ರ ತರ ಇನ್ನೊಬ್ರು ಇಲ್ಲ, ಇನ್ನೊಬ್ರು ಆಗಕ್ಕೂ ಅಸಾಧ್ಯ, ಸಾಧ್ಯವೇ ಇಲ್ಲ ಅಂತಾನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಘಟನೆಗಳು ಹಲವಾರಿದೆ, ಸಾವಿರಾರಿದೆ ನಮಗೆ. ಅದನ್ನ ಒಂದೊಂದು ಅಂತ ಬಿಡಿಸಿ ಹೇಗೆ ಹೇಳಿ ಈ ಜಾಗದಲ್ಲಿ ಆವಾಗ ಆವಾಗ ಹೇಳ್ತಾ ಇರ್ತೀನಿ, ಕೇಳ್ತಾರೆ. ಒಳ್ಳೇದಾಗ್ಲಿ. I think ಅವರು ಫಸ್ಟ್ ಅಪ್ಪು ಬಂದಾಗ, ಆಮೇಲೆ ಅವರ ಫಸ್ಟ್ ಬರ್ತ್ಡೇ ಜೊತೆಗೆ every March seventeen is very special to us. ನಾವು ಯಾವಾಗಲೂ ಸಿಗ್ತಿದ್ವೋ ಅಲ್ಲೋ ಗೊತ್ತಿಲ್ಲ, ಬಟ್ ಒಬ್ರಿಗೊಬ್ರಿಗೆ ಬಹಳ ಒಂದು ಪ್ರೀತಿ ವಿಶ್ವಾಸ ಅಂತ ಯಾವಾಗಲೂ ಇತ್ತು. ಸೊ ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅಷ್ಟೇ. That's all. Thank you so much. Thank you so much.